ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಭಾಳ ಜನಕ್ಕೆ ಎದ್ದೇಟಿಗೆ ತಕ್ಷಣ ಒಂಥರ ಅಡವಡಿ, ಏನು ಮಾಡ್ದಪ್ಪ ತಿಂಡಿಗೆ ಅಂತ ತಲೆ ಕೆಟ್ಟು ಮೊಸರೆದ್ದೋಗಿರುತ್ತೆ. ಅಂಥವ್ರು ಈ ತ ಈ ಒಂದು Idli ರೆಸಿಪಿನ ನೀವು ಟ್ರೈ ಮಾಡಿರಿ. ಇಡ್ಲಿಗಳು ಭಾಳ ಚೆನ್ನಾಗಿರ್ತವೆ. ಇದಕ್ಕೇನು ರುಬ್ಬು ಎಬ್ಬು ಏ ಇದೇನು ಗಬ್ಬು ಅಂತ ಹೇಳಿ ಹುಬ್ಬು ಗಂಟಿಕ್ಕೊಂಡು ಎದ್ದೋಗಂಥ ರೆಸಿಪಿ ಅಲ್ಲಿದು. ಹಗ್ಗ ಹಿಗ್ಗ ಅನ್ನೋಷ್ಟೊತ್ತಿಗೆ ಆಗೋಗುತ್ತೆ. ಭಾಳ ಸರಳವಾದ ವಿಧಾನ ಇದು. ಯಾರು ಬೇಕಾದ್ರೂ ಮಾಡ್ಬೋದು, ಬೇಗ ಆಗುತ್ತೆ. ಒಂದು ಅರ್ಧ ಗಂಟೆನಲ್ಲಿ ಇಡೀ ಏನಿದು ರೆಸಿಪಿ ಐತೆ ಪೂರ್ತಿ ಪ್ರೊಸೆಸ್ಸು ಒಂದು ಅರ್ಧ ಗಂಟೆಲಿ ಆಗೇ ಹೋಗ್ಬಿಡುತ್ತೆ. ಚೆನ್ನಾಗೂ ಇರುತ್ತೆ. ಏನು ಬಿಡಪ್ಪ, ಏನು ಅರ್ಜೆಂಟಾಗಿ ಮಾಡಿರೋದು ಚೆನ್ನಾಗಿರಲ್ಲ, ಚೆನ್ನಾಗಿರುತ್ತೋ ಹೆಂಗೋ ಅಂತ ಗುಮಾನಿನೂ ಏನು ಇಟ್ಕೊಳಕ್ಕೆ ಹೋಗ್ಬಿಟ್ರಿ, ಭಾಳ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಂತೆ. ನೀವು ನಾನು ಹೇಳಿರೋ ಏನು ಏನೇನನ್ನು ಹೇಳ್ತೀನಿ ಅದನ್ನೆಲ್ಲದು ಕೂಡ ಚಾಚು ತಪ್ಪದಂಗೆ ಫಾಲೋ ಮಾಡಿಬಿಟ್ಟು ಈ ಒಂದು ರೆಸಿಪಿನ ನಿಮಗೆ ಯಾರು ವಿಶ್ವಾಸ ಬಂತು ಅಂತಂದರೆ ಮಾತ್ರ ಟ್ರೈ ಮಾಡಿಬಿಟ್ಟು ನನಗೆ ಹೇಗೆ ಬಂತು ಅಂತ ನೀವು ಹೇಳಬೇಕು. ಶೇಂಗಾ ಚಟ್ನಿ, ಬಿಸಿ ಬಿಸಿ Idli ಭಾಳ ಚೆನ್ನಾಗಿರುತ್ತೆ. ಬರೀ ದಿನ ಹೇಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಂತೆ. ನೋಡಿರಿ, ಇವಾಗ ಈ ಒಂದು Idli ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು Idli ರವೆ ತಗೊಂಡಿದ್ದೀನಿ. ನೋಡಿರಿ, ಇದು Idli ರವೆ. ನಿಮ್ಮ ಹತ್ರ Idli ರವೆ ಇಲ್ಲ ಅಂತಂದರೆ ಮಾಮೂಲಿ ಬಾಂಬೆ ರವೆ ಅಂತ ಬರುತ್ತಲ್ಲ, ಅದನ್ನು ತಗೊಳ್ರಿ. ಚಿರೋಟಿ ರವೆ, ಬಾಂಬೆ ರವೆ ಯಾವುದೇ ತಗೊಂಡ್ರು ನೀವು ಒಂಚೂರು ಅದು ದಪ್ಪ, ಇದು ತೀರಾ ಹಿಟ್ಟಿದ್ದಂಗೆ ಇರಬಾರ್ದು, ಹಿಂಗೆ ರವೆ ರವೆ ಥರನೇ ಇರಬೇಕು. ಹಂಗಾದರೆ Idli ಚೆನ್ನಾಗಿ ಬರ್ತವೆ. ನಾನಿಲ್ಲಿ Idli ರವೆನೇ ತಗೊಂಡಿರೋದ್ರಿಂದ ಇದನ್ನು ಹುರಿದಿಲ್ಲ. ನೀವೇನಾದರೂ ಆ ಥರ ಬಾಂಬೆ ರವೆ ಅದು ಆ ಥರದ್ದು ಏನಾದ್ರು ಚಿರೋಟಿ ರವೆ ತಗೋತಿದ್ದೀರ ಅನ್ನೋದಾದರೆ ಅದನ್ನು ಒಂದು ಮೂರು ನಿಮಿಷ ಹುರಿಬೇಕಾಗತ್ತೆ ಸಣ್ಣ ಉರಿನಲ್ಲೇ. ಅವಾಗ ಚೆನ್ನಾಗಿ ಬರ್ತವೆ. ನಾನಿಲ್ಲಿ ಒಂದು ಕಪ್ಪು Idli ರವೆನ ಒಂದು ಸ್ಟೀಲಿನ ಚರಕ್ಲಿಗೆ ಹಾಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಅಳತೆ ತೊಗೊಳ್ರಿ, ನಾನು ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆ ತಗೊಂಡನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿರಿ, ಮೊಸರು ತೀರಾ ಗಟ್ಟಿ ಇತ್ತು ಅಂತಂದರೆ ಒಂದು ಮುಕ್ಕಾಲು ಕಪ್ ಮೊಸರು ಹಾಕ್ಕೊಂಡು ಒಂದು ತೊಟ್ಟು ನೀರು ಹಾಕ್ಕೊಂಡು ಕೂಡ ಕಲಿಸ್ಬೋದು. ಇಲ್ಲ ಮೊಸರು ಒಂಚೂರು ಗಟ್ಟಿಗಿಲ್ಲ ತೆಳ್ಳಗೈತೆ ಅನ್ನೋದಾದರೆ ಒಂದು ಕಪ್ ತಗೊಳ್ರಿ. ನಾನಿಲ್ಲಿ ಒಂದು ಕಪ್ಪು ಮೊಸರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಆಯಿತಾ? ಇವಾಗ ಇದನ್ನು ಚೆನ್ನಾಗಿ ಕಲಸ್ರಿ. ಮೊಸರು ಮತ್ತು ರವೆ ಚೆನ್ನಾಗಿ ಒಂದು ಕಿಣ ಥರ ಚೆನ್ನಾಗಿ ಕಲಸ್ಬೇಕು ಈ ಥರ. ಆಯಿತಾ? ಸ್ವಲ್ಪ ನೀರು ಹಾಕೋತೀನಿ, ಇದನ್ನ ಹೆಂಗೂ ತೊಳೆದು ಹಾಕ್ದಂಗೂ ಆಗುತ್ತೆ. ನೋಡಿರಿ, ಇದು Idli ಹಿಟ್ಟು ಏನೈತೆ ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತುಂಬ ತೆಳ್ಳಗಿದ್ರೆ Idli ಚೆನ್ನಾಗಿ ಬರೋಲ್ಲ, ತೀರಾ ಗಟ್ಟಿಗಿದ್ದರೆ ಒಂಥರ ಶೆಡವಾದಂಗೆ ಆಗ್ತವೆ. ಹಂಗಾಗಿ ಒಂದು ಹದಕ್ಕಿರಬೇಕು, ಗೊತ್ತಾಯ್ತಾ? ಚೆನ್ನಾಗಿ ಎಲ್ಲ ಕಡೆಗೂ ಮೊಸರು ಹೋಗಂಗೆ ಚೆನ್ನಾಗಿ ಗೂರಾಡ್ರಿ ಹಿಂಗೆ.
ನೋಡಿರಿ, ಇವಾಗ ಇದು ಈ ಒಂದು ಹದಕ್ಕೆ ಬಂತು, ಆಯಿತಾ. ಹಿಂಗೆ ಚೆನ್ನಾಗಿ ಗುರಾಡ್ಬೇಕು ಅದು, ಆಯಿತಾ. ಒಂದೊಂದು ಕಡೆ ಯಾಕಂದರೆ ರವೆ ಒಂದು ಸತಿ ಗಂಟಾಗ ಗಂಟಾಗುತ್ತೆ, ಗಂಟಾಗೋ ಚಾನ್ಸ್ ಇರುತ್ತೆ. ಅಂದರೆ ಒಳಗಡೆನೆ ಅದೊಂಥರ ಉಂಡೆ ಉಂಡೆ ಕಟ್ದಂಗೆ ಆಗಿರುತ್ತೆ. ಹಂಗಾಗಿ ಏನು ಮಾಡಬೇಕಪ್ಪ ಅಂದರೆ ಹಿಂಗೆ ಚೆನ್ನಾಗಿ ಗೂರಾಡೋದ್ರಿಂದ ಮೊಸರು ಎಲ್ಲ ಕಡೆಗೂ ಹೋಗಿ ಮೊಸರು ಚೆನ್ನಾಗಿ ಕುಡ್ಕೊಳತ್ತೆ. ಹ್ಞೂ ನೋಡಿ, ಇದನ್ನೇನು ಮಾಡ್ತೀನಿ ಅಂದರೆ ಒಂದು ಹತ್ತು ನಿಮಿಷ ಹಿಂಗೆ ಒಂದು ಪ್ಲೇಟ್ ಮುಚ್ಚಿ ಹಂಗೆ ಬಿಡ್ತೀನಿ. ಸಾಕು, ಚೆನ್ನಾಗಿ ಗೂರಾಡಿದ್ದೀನಿ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಹಂಗೆ ಬಿಡೋಣ. ಇವಾಗ ನೋಡಿರಿ, ಒಂದು ಎರಡು ನಿಮಿಷಕ್ಕೇ ರವೆ ಎಲ್ಲ ಮೊಸರಲ್ಲಿರೋ ನೀರಿನ ಅಂಶ ಎಲ್ಲ ಕುಡ್ಕೊಂಡಿದೆ, ಗಟ್ಟಿಗಾಗೈತೆ. ಇವಾಗ ನಾನು ಒಂದೇ ಸತಿ ನೀರು ಹಾಕಲಿಲ್ಲ, ಯಾಕಂದರೆ ಒಂಚೂರು ಮತ್ತೆ ತೆಳ್ಳಗಾಗ್ಬಿಡುತ್ತೆ ಅಂತೇಳಿ. ಒಂದು ಎರಡು ನಿಮಿಷ ಆದಮೇಲೆ ನೋಡಿರಿ ಇಷ್ಟು ಗಟ್ಟಿಗೆ ಆಗೈತೆ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ, ಆಯಿತಾ. ನೋಡಿರಿ, ಇವಾಗ ಇನ್ನೊಂದು ತೊಟ್ಟು ನೀರು ಹಾಕಿದ್ನಾ, ಈ ಒಂದು ಹದಕ್ಕೆ ಬಂತು ಇವಾಗಿದು. ಹ್ಞೂ ಇವಾಗ ಇದನ್ನ ಪ್ಲೇಟ್ ಮುಚ್ಚಿ ಇನ್ನೊಂದು ಐದು ನಿಮಿಷ ಬಿಡ್ತೀನಿ. ಹಾಂ ನೋಡಿರಿ, ಇವಾಗ ಒಂದು ಐದು ನಿಮಿಷ ಆಗೈತೆ. ಇವಾಗ ನಾನು ಇದಕ್ಕೆ ಏನೇನು ಹಾಕೋತೀನಿ ಅಂತಂದರೆ, ಇಲ್ಲೊಂದು ಸ್ವಲ್ಪ ಕ್ಯಾರೆಟ್ನ ಹಿಂಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿರಿ. ಹಿಂಗೆ ಸಣ್ಣದಾಗಿ ಹೆಚ್ಚಿರೋ ಕ್ಯಾರೆಟ್ ಇದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಆಯಿತಾ. ಸೊ ಇದನ್ನು ಬೇಕಾದ್ರೆ ಹೆಚ್ಚು ಕಡಿಮೆ ಹಾಕೊಳ್ರಿ ಸ್ವಲ್ಪ. ಆಮೇಲಿಂದ ಕ್ಯಾಪ್ಸಿಕಮ್ ಇದನ್ನು ಅಷ್ಟೇ ಸ್ವಲ್ಪ ತಗೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕೋತೀನಿ. ಆಮೇಲಿಂದ ಒಂದೆರಡು ಎಲೆ ಕರಿಬೇವನ್ನ ಹಿಂಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕೋತೀನಿ, ಆಯಿತಾ. ಆಮೇಲಿಂದ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೊಪ್ಪನ್ನು ಕೂಡ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕೋತೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ, ಎಷ್ಟು ಬೇಕೋ ಅಷ್ಟು. ಇವಾಗ ಚೆನ್ನಾಗಿ ಈ ತರಕಾರಿ ಎಲ್ಲ ಕೂಡೋ ಥರ ಗುರಾಡ್ರಿ ಈ ಥರ, ಆಯಿತಾ. ಇಷ್ಟು ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಉಬ್ಬುತ್ತವೆ ಅಡುಗೆ ಸೋಡಾ ಹಾಕ್ಕೊಂಡ್ರೆ. ಹ್ಞೂ ಅಷ್ಟೇ, ಇನ್ನೇನಿಲ್ಲ. ಇದನ್ನೇನು ಮತ್ತೆ ನೆನೆಸ್ಬೇಕು ಅನ್ನೋಂಗಿಲ್ಲ. ಈ ತರಕಾರಿ ಎಲ್ಲ ಹಾಕಿದ್ಮೇಲೆ ಈ ತರಕಾರಿಗಳು ಅಷ್ಟೇ ನಿಮ್ಮ ಮನೆಗೆ ಯಾವ ಇರ್ತಾವನ್ನ ಹೆಚ್ಚು ಕಡಿಮೆ ಹಾಕ್ಕೊಳ್ರಿ, ಅದೊಂದು ಇದೊಂದು ಎಲ್ಲ ಇದ್ದವನ್ನ. ಇಲ್ಲ ಅಂದರೆ ಹಂಗೆ ಬೇಕಾದ್ರೆ ನೀವು ಸಾದಾ ಮಾಡ್ತೀನಿ ಅಂತಂದರೆ ಸಾದಾ ಇಡ್ಲಿನೂ ಮಾಡ್ಕೋಬೋದು, ಗೊತ್ತಾಯ್ತಾ. ಈಗ ಒಂಚೂರು ತರಕಾರಿ ಹಾಕಿದರೆ ತಿನ್ನೋಕ್ಕೂ ಒಂಥರ ಚೆನ್ನಾಗಿರ್ತವೆ ಅಂತ. ಸಾಕು, ತುಂಬ ತೆಳ್ಳಗಿರಬಾರ್ದು, ತುಂಬ ತೆಳ್ಳಗಿದ್ರೆ Idli ಪಿಸಿ ಪಿಸಿ ಅನ್ನಂಗೆ ಆಗ್ತವೆ. ಈ ಒಂದು ಹದಕ್ಕಿರಬೇಕು, ಸ್ವಲ್ಪ ಗಟ್ಟಿಗೆ ಇರಬೇಕು Idli ಹಿಟ್ಟು, ಆಯಿತಾ.
ಇವಾಗ ನೋಡಿರಿ, ಹಿಂಗೆ Idli ಸ್ಟ್ಯಾಂಡಿಗೆ ಒಂಚೂರು ಎಣ್ಣೆ ಸವರಿ Idli ಹಿಟ್ಟು ಹಾಕಿ ಬೇಯಿಸಿದರೆ Idli ಆಗೇ ಹೋದ್ವು ಅಂಥೇಳಿ. ಇವಾಗ ಇದಕ್ಕೆ ಒಂದು ಇದು ನಮ್ಮದು Idli ಸ್ಟ್ಯಾಂಡು ಸಣ್ಣದಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ರಿ. ನಿಮ್ಮದೇ ದೊಡ್ಡ ಇದು ಕ್ಯಾವಿಟೀಸ್ ಏನು ದೊಡ್ಡದಿತ್ತು ಅಂತಂದರೆ ಸ್ವಲ್ಪ ಜಾಸ್ತಿನೂ ಕೂಡ ಹಾಕೋಬೋದು. ಇವು ನಮ್ಮದು ಪುಟಾಣಿ Idli, ಒಂದೊಂದು ಚಮಚ ಹಾಕಿದರೆ ಸಾಕಾಗುತ್ತೆ. ಇಷ್ಟಿಷ್ಟೇ, ಜಾಸ್ತಿ ಹಾಕ್ಬಿಟ್ರೆ ಕೆಳಗಡೆದು ಕಂಟ್ಕೊಂಡು ಅವು ಇದಾಗ್ಬಿಡ್ತಾವೆ, ಒಂಥರ ಚೆನ್ನಾಗಿರೋದಿಲ್ಲ ಆ ಥರ. ಹಿಂಗೆ ಹಾಕ್ಕೊಂಡು ಬರ್ರಿ ಎಲ್ಲದಕ್ಕೂ ಈ ಥರ. ಹ್ಞೂ ನೋಡಿ, ನಾನು ಎಲ್ಲ Idli ಪ್ಲೇಟಿಗೂ ಹಾಕಿದೆ Idli ಹಿಟ್ಟನ್ನ. ಇವಾಗ ಇದನ್ನ ಬೇಯಕ್ಕೆ ಇಡೋದು ಅಷ್ಟೇ. ಆಗ್ತಾ ಒಂದು ಒಂದು ಮೂರಿಬ್ಬೆ ಆಗ್ಬೋದಂತ ಅಂದ್ಕೋತೀನಿ ನಾನು. ಎರಡು ಮೂರು ಇಬ್ಬೆ ಆಗ್ಬೋದು ಒಂದು ಕಪ್ Idli ರವೆನಲ್ಲಿ. ಇವಾಗ Idli ಪಾತ್ರೆ ಇಟ್ಟು ನೀರು ಹಾಕ್ರಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ನನ್ನ ಕೆಳಗಡೆದು Idli ಕೆಳಗಡೆ ಇರುತ್ತಲ್ಲ ಪ್ಲೇಟ್, ಅದಕ್ಕೆ ಹಿಟ್ಟು ಹಾಕೋದಿಲ್ಲ. ಅದ್ರ ಮೇಲ್ಗಡೆದು ಏನಿರುತ್ತೆ ಅದರಿಂದ ಹಾಕೊಬರ್ತೀನಿ, ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ. ಇಲ್ಲ ಕೆಳಗಡೆದಕ್ಕೆ ಹಿಟ್ಟು ಹಾಕಿದ್ರೆ ಏನಾಗುತ್ತೆ, ನೀರು ಕುದ್ದು ಕುದ್ದು ಅದು ಕೆಳಗಡೆ ಒಂಥರ ನೀರು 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 ಆಗಿಬಿಡುತ್ತೆ, ಅದು ಕದ್ರಿಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ನೀರು ಕಡಿಮೆ ಹಾಕಿದರೆ ಮತ್ತು ಎಕಡಿಕೋ ದ್ಯಾಸದಲ್ಲಿ ನೀರೆಲ್ಲರ ಖಾಲಿಯಾಗಿತ್ತು ಅಂದರೆ Idli ಪಾತ್ರೆ ತೂತು ಬೀಳುತ್ತೆ. ನೀರು ಯಾವತ್ತೂ ಬಿಸಿ ಆದಮೇಲೆ Idli ಸ್ಟ್ಯಾಂಡ್ ಇಡ್ಬೇಕು ಇದಕ್ಕೆ, ತಣ್ಣಗಿದ್ದಾಗಲೇ ಇಟ್ಟು ಮುಚ್ಚಬಾರ್ದು. ಈಗ ನೀರು ಬಿಸಿಯಾಗಿದೆ, Idli ಸ್ಟ್ಯಾಂಡನ್ನ ಇದಕ್ಕೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಇದ್ರದ್ದು ಮುಚ್ಚಳ ಮುಚ್ಚಿರಿ. ಈ ಇಡ್ಲಿನ ಮೀಡಿಯಮ್ ಉರಿನಲ್ಲಿ ಎಂಟರಿಂದ ಹತ್ತು ನಿಮಿಷ ಬೇಯಿಸಬೇಕಾಗತ್ತೆ. ಹ್ಞೂ ಕೆಲವೊಂದು ಸತಿ ಹೆಚ್ಚು ಕಡಿಮೆ ಆಗ್ಬೋದು. ನಿಮ್ಮದು Idli ಸ್ಟ್ಯಾಂಡ್ ಅದು Idli ಪಾತ್ರೆ ದೊಡ್ಡದಿದ್ದರೆ ಅಥವಾ ಚಿಕ್ಕದಿದ್ದರೆ ಆವಾಗ ಬೇಯಿಸೋ ಟೈಮ್ ಹೆಚ್ಚು ಕಡಿಮೆ ಆಗುತ್ತೆ. ಒಟ್ಟಲ್ಲಿ ಸಾಮಾನ್ಯವಾಗಿ ಹೇಳ್ಬೇಕಂತಂದರೆ ಎಂಟರಿಂದ ಹತ್ತು ನಿಮಿಷ ಬೇಕಾಗುತ್ತೆ Idli ಚೆನ್ನಾಗಿ ಬೇಯಬೇಕು ಅಂತಂದರೆ. ನೋಡಿ, ನಾನು ಇಷ್ಟು ಉರಿ ಇಟ್ಟು ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ತೀನಿ. ಹ್ಞೂ ಚೆನ್ನಾಗಿ ಬೇಯ್ತಿದೆ Idli ಇವಾಗ. ಆಮೇಲೆ ನೋಡಿರಿ, ಇಡ್ಲಿನ ತೀರಾ ಸಣ್ಣೂರಿನಲ್ಲೂ ಬೇಯಿಸಬಾರ್ದು, ಆಯಿತಾ. ತೀರಾ ಸಣ್ಣೂರಿನಲ್ಲಿ ಬೇಯಿಸಿದ್ರೆ ಅಂದರೆ ಏನಾಗುತ್ತಪ್ಪ ಅಂದರೆ ಅವು ಕದ್ರಿಕೊಂಡು ಹೋಗ್ತವೆ, ಒಳಗಡೆನೇ ಹಬೆ ಕುಂತು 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 ಇದಾಗುತ್ತೆ. ಹಂಗಾಗಿ ಒಂದಿಷ್ಟು ಉರಿ ಇಟ್ಟಿರಬೇಕು, ಒಂದಿಷ್ಟು ಉರಿ ಇಟ್ಟು ಚೆನ್ನಾಗಿ ಬೇಯಿಸಬೇಕು, ಗೊತ್ತಾಯ್ತಾ. ಆಮೇಲೆ ಬೇಕಾದ್ರೆ ಬೆಂದ ಮೇಲೆ ಒಂಚೂರು ಉರಿ ಸಣ್ಣಕ್ಕೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ನೀವು ಮೊದಲಿಗೆ ಇಡಬೇಕಾದ್ರೆ ಒಂಚೂರು ಉರಿನ ಇಷ್ಟಿಟ್ಟಿರಬೇಕು.
ಇಲ್ಲಾಂದರೆ ನಿಮಗೆ ಬೆಂದಿದ್ದಾವೆ ಇಲ್ಲ ಅಂತೇಳಿ ನಿಮಗೆ ಗೊತ್ತಾಗಬೇಕು ಅಂದರೆ ಹುಷಾರಾಗಿ ಮುಚ್ಚಳ ತೆಗೆದು ಒಂದು ಸತಿ ನೋಡಿರಿ ಹಿಂಗೆ ಯಾವ್ದಾರೊಂದು ಕಡ್ಡಿ ಇಲ್ಲ ಅಂತಂದರೆ ಈ ಥರದೊಂದು ಇದು ತಗೊಂಡು ಹಿಂಗೆ ಇದು ಮಾಡಿ ನೋಡಿದರೆ ಅದಕ್ಕೆ ಹತ್ತಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದ್ದಾವೆ ಅಂತ ಅರ್ಥ. ಆಯಿತಾ? ಹ್ಞೂ ಇವಾಗ ಚೆನ್ನಾಗಿ ಬೆಂದಿದ್ದಾವೆ ಅಷ್ಟೇ. Idli ತೆಗೆದ್ರಿ ಅಂತಂದರೆ Idli ರೆಡಿ. ಹ್ಞೂ ನೋಡಿರಿ, Idli ರೆಡಿ ಆದವು. ಇವಾಗ ನೋಡಿರಿ, Idli ಏನಾರು ಹಿಂಗೆ ಸುಲಭವಾಗಿ ಬಂದವು ಅಂದರೆ ನೀರೇನು ಚಿಮ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಈ ಥರ, ಆಯಿತಾ? ಇಲ್ಲ ಒಂಚೂರು ಹಂಗೆ ಹಿಡ್ಕೊತಿದ್ದಾವೆ ಅನ್ನೋದಾದರೆ ಸ್ವಲ್ಪ ನೀರು ಚಿಮ್ಮಿಸ್ಕೊಳ್ರಿ ಇದಕ್ಕೆ. ಸುಡ್ತಾ ಇದ್ದಾವೆ ನೋಡಿರಿ ಅಲ್ವಾ? ತೋರಿಸ್ತೀನಿ ನೋಡಿರಿ ಮುರಿದು ಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಆಯಿತಾ? ಇದನ್ನು ಈ ಕಡೆ ಇಡೋಣ. ಹಿಂಗೆ ಎಲ್ಲ ಇಡ್ಲಿನೂ ಆರಾಮಾಗಿ ಬಿಡಿಸ್ಕೊಡ್ರಿ, ಏನು ತೊಂದರೆ ಇಲ್ಲ. ಸೊ ನೋಡಿರಿ, ಹಿಂಗೆ ಹಿಂಗಂದ್ರೆ ಸಾಕು, ಹಂಗೆ ಬಿಡ್ತಾವೆ. ಒಂಚೂರು ಎಣ್ಣೆ ಸವರಿರ್ತೀವಲ್ಲ, ಹಾಗಾಗಿ ಭಾಳ ಸುಲಭವಾಗಿ ಬರ್ತವೆ, ಗೊತ್ತಾಯ್ತಾ? ಇಷ್ಟೇ, ಭಾಳ ಸಿಂಪಲ್ ಅಂತಂದರೆ ಭಾಳ ಸಿಂಪಲ್. ಬಿಸಿ ಬಿಸಿ Idli ಬೆಳಗ್ಗೆಗೆ ಏನಾದರೂ ಏನು ಮಾಡೋಣ ಅಂತ ತಲೆ ಕೆಟ್ಟಿತ್ತು ಅಂತಂದರೆ ಇದನ್ನು ಮಾಡ್ಕೊಂಡ್ರಿ ಅಂತಂದರೆ ಹಾಗೆ ಹೋಯಿತು, ಎಲ್ಲನೂ ಸುಲಭವಾಗಿ ಬರ್ತದೆ. ಸ್ವಲ್ಪ ಇವಾಗ ಕೆಲವೊಂದು ಇಡ್ಲಿಗಳು ಹಿಂಗೆ ಆಗ್ತವೆ, ಯಾಕಂದರೆ ಇಷ್ಟಿಷ್ಟೇ ಇರ್ತಾವಲ್ಲ ಸಣ್ಣವು, ಹಂಗಾಗಿ ಒಂಚೂರು ಹಿಂಗೆ ಕಡೆ ಬಂದಂಗೆ ಆಗಿರುತ್ತೆ ಬಿಸಿಗೆ ಅದು ಇದಾಗಬೇಕಾರೆ. ಹಂಗಾಗಿ ನಾನು ಕೊನೆಯದಕ್ಕೆ ಹಾಕಲ್ಲ, ಅದು ಖಾಲಿ ಬಿಟ್ಟಿರ್ತೀನಿ ಒಂದು. ಸುಮ್ಮನೆ ನೋಡಿ ಎಷ್ಟು ಸುಲಭವಾಗಿ ಬರ್ತಿದ್ದಾವೆ ಅಂತ, ಹಿಂಗಂದರೆ ಸಾಕು, ತಿನ್ನೋಕ್ಕೂ ಚೆನ್ನಾಗಿರ್ತವೆ. ನೋಡಿ, ಇದಕ್ಕೆ ಹಾಕಿರಲ್ಲ ನಾನು. ಹ್ಞೂ ಇಷ್ಟೇ ನೋಡಿರಿ. ನಿಮಗೇನಾದರೂ ಈ ಒಂದು Idli ರೆಸಿಪಿ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಹೇಳ್ರಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.